ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಮ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬೇ ನನಗೆ ತುಂಬ ಮೋಟಿವೇಶನ್ ಆಗಿರುತ್ತೆ. ಅದಕ್ಕೋಸ್ಕರ ಒಂದು ಲೈಕ್ ಹಾಗೆ ಒಂದು ಸಬ್ಸ್ಕ್ರೈಬ್ ಅಷ್ಟೇ ನಾನು ಕೇಳೋದು. ನಿಮಗೆ ಏನಾನ ಕೇಳಬೇಕು ಅನಿಸಿದ್ರೆ ನನಗೆ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ದಿನ ಬಂದು ಗುರುವಾರ ಆಗಿದೆ. ಗುರುವಾರ ಐದು ಗಂಟೆಗೆ ಎದ್ದಿದ್ದೀನಿ. ನಾಲ್ಕೂವರೆಯಿಂದನೂ ಎದ್ದೆ, ಸ್ವಲ್ಪ ಕೆಲಸಗಳಿತ್ತು, ಅದೆಲ್ಲ ಮುಗಿಸ್ಕೊಳ್ತಾ ಇದ್ದೆ. ಸರಿ, ಅದಾದ ನಂತರ ತಲೆಗೆ ಎಣ್ಣೆ ಹಾಕ್ಕೊಂಡು ತಲೆಗೆ ಸ್ನಾನ ಮಾಡಬೇಕಾಯಿತು. ಅದಕ್ಕೆ ಒನ್ ಅವರ್ಗೆ ಮುಂಚೆ ತಲೆಗೆ ಎಣ್ಣೆ ಹಾಕ್ಕೊಂಡ್ಬಿಡ್ತೀನಿ. ಪ್ರತಿ ಸಲಿನೂ ಅಷ್ಟೇ, ನಾನು ಏನಾದ್ರು ಸ್ನಾನಕ್ಕೆ ಹೋಗಬೇಕು ಅಂದರೆ ತಲೆಗೆ ಎಣ್ಣೆ ಹಾಕ್ಕೊಂಡು ಆಮೇಲೆ ಸ್ನಾನಕ್ಕೆ ಹೋಗ್ತೀನಿ. ಹಾಗೆ ಮಾಡ್ಕೊಳ್ಳೋದ್ರಿಂದ ಈಗ ಈಗಂತೂ ಕೂದಲೆಲ್ಲ ಚಿಟಪಟ ಚಿಟಪಟ ಅಂತ ಕರೆಂಟ್ ಹೊಡಿತಾ ಇರುತ್ತೆ. ಅದೇನಕ್ಕೆ ಅಂತ ಗೊತ್ತಿಲ್ಲ. ಬೆಡ್ಶೀಟ್ ಮುಟ್ಟಿದ್ರು, ಒಂದು ಬ ಕರ್ಟನ್ ಮುಟ್ಟಿದ್ರೂ ಕರೆಂಟ್ ಹೊಡಿತಾ ಇರುತ್ತೆ ನಮ್ಮ ಮನೆಯಲ್ಲಿ. ಆ ಥರ ಕೂದಲು ಅಷ್ಟೇ, ಒಂದೊಂದು ಸಲ ಸಡನ್ನಾಗಿ ಏನಾನ ಕೈಗೆ ಟಚ್ ಆಗೋಯ್ತು ಅಂದರೆ ಕರೆಂಟ್ ಹೊಡೆದಂಗೆ ಆಗೋಗ್ಬಿಡುತ್ತೆ. ಆ ಅದಕ್ಕೋಸ್ಕರ ಚೆನ್ನಾಗಿ ತಲೆಗೆ ಎಣ್ಣೆ ಇಟ್ಕೊಂಡು ಆನಂತರ ನಾನು ಮಿಕ್ಕಿದ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಸ್ನಾನಕ್ಕೆ ಹೋಗ್ತೀನಿ. ಈಗ ಚೆನ್ನಾಗಿ ತಲೆಗೆ ಎಣ್ಣೆ ಎಷ್ಟು ಅಪ್ಲೈ ಮಾಡ್ತೀನೋ ಅದಕ್ಕೂ ಮುಂಚೆ ಸ್ನಾನಕ್ಕೆ ಹೋಗ್ತೀನಲ್ಲ ಇನ್ನು ಒನ್ ಅವರ್ಗೆ ಅಂದ್ಬಿಟ್ಟು ಮುಖಕ್ಕೆ, ಕೈಗೆ, ಕಾಲಿಗೆ ಎಲ್ಲನೂ ಅಷ್ಟೇ ಸ್ವಲ್ಪ ಕೊಬ್ಬರಿ ಎಣ್ಣೆಯಲ್ಲಿ ಸ್ವಲ್ಪ ಮಸಾಜ್ ಮಾಡ್ಕೊಳ್ತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಇವಾಗಂತೂ ಬಿಸಿಲು ಎಷ್ಟೇ ಇರ್ಬೋದು, ಆದ್ರೂ ಮುಖ ಎಲ್ಲ ಹಾಗೆ ಹೊಡಿತಾನೇ ಇದೆ. ಹಾಗೆ ತುಟಿ, ಕಣ್ಣು ಎಲ್ಲ ಒಂಥರ ವೈಟ್ ವೈಟ್ ಥರ ಕಾಣ್ತಾ ಇರುತ್ತೆ. ಅದಕ್ಕೋಸ್ಕರನೇ ತುಂಬ ಜನಕ್ಕೆ ನಾನು ಅಬ್ಸರ್ವ್ ಮಾಡಿದ್ದೀನಿ. ಅದಕ್ಕೋಸ್ಕರ ಇದೊಂದು ಟಿಪ್ ಅಂತ ಅಂದ್ಕೊಳ್ಳಿ. ಚೆನ್ನಾಗಿ ಕೊಕೊನೆಟ್ ಆಯಿಲ್ನ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ತುಂಬ ಚೆನ್ನಾಗಿ ಸ್ಕಿನ್ ಇರುತ್ತೆ. ಮತ್ತು ಮಖ ಮುಖ ಎಲ್ಲನೂ ಅಷ್ಟೇ ಒಡೆದಂಗೆ ಆಗಲ್ಲ, ಕ್ಲೀನಾಗಿ ಸಾಫ್ಟಾಗಿ ಇರುತ್ತೆ. ಪ್ರತಿ ಸಲಿನೂ ಸ್ನಾನಕ್ಕೆ ಹೋಗುವಾಗ ಒಂದೇ ಒಂದು ನಿಮಿಷ ಅಷ್ಟೇ ಈ ಮಸಾಜ್ ಮಾಡ್ಕೊಳ್ಬೇಕಾಗಿರೋದು, ಜಾಸ್ತಿ ಹೊತ್ತಿಲ್ಲ. ಅದಕ್ಕೋಸ್ಕರ ಮಿಸ್ ಮಾಡ್ದಿರೋ ಮಾಡ್ಕೊಳ್ಳಿ. ಎಷ್ಟು ಬೆನಿಫಿಟ್ ಇದೆ ಗೊತ್ತಾ ಕೊಬ್ಬರಿ ಎಣ್ಣೆಯಲ್ಲಿ. ಈಗ ಬಾಗಿಲೆಲ್ಲ ತೆಗೆದು ಬಾಗಿಲು ತೊಳಿಬೇಕು, ಕಸ ಗುಡಿಸ್ಬೇಕು, ಮನೆ ಒರೆಸ್ಬೇಕು, ತುಂಬ ಕೆಲಸನೇ ಇದೆ. ಐದು ಗಂಟೆ ಆಗಿದೆ ಅಂತ ಹೇಳಿದೆ. ಹೊರಗಡೆ ಮಾತ್ರ ಇವತ್ತು ಯಾಕೋ ತಣ್ಣಗೆ ಗಾಳಿನೇ ಬರ್ತಾಯಿಲ್ಲ. ಪ್ರತಿ ಸಲ ಹೇಳ್ತಾ ಇದ್ದೆ ಅಲ್ವಾ ನಿಮಗೆ, ಹೊರಗಡೆ ತಣ್ಣಗೆ ಗಾಳಿ ಇದೆ ಅಂತ, ಒಂದು ಎಲೆನೂ ಕೂಡ ಅಲ್ಲಾಡ್ತಾ ಇಲ್ಲ. ಅದಕ್ಕೋಸ್ಕರ ರೋಡ್ ಮಾತ್ರ ಸೈಲೆಂಟಾಗಿದೆ ಬೆಳ ಬೆಳಗ್ಗೆನೆ. ಆ ಪಕ್ಷಿಗಳ ಸೌಂಡೆಲ್ಲ ಕೇಳೋದೇ ಒಂಥರ ಚೆಂದ. ಸರಿ, ಇವಾಗ ಫಿಶ್ ಟ್ಯಾಂಕ್ ಎಲ್ಲ ಹಾಕಿ ಲೈಟ್ಸ್ ಎಲ್ಲ ಹಾಕ್ಬಿಟ್ಟು ಆನಂತರ ಪಾತ್ರೆ ಎಲ್ಲ ಜೋಡಿಸ್ಬೇಕಾಗಿತ್ತು. ಜೋಡಿಸ್ತಾ ನಿಮ್ಮ ಹತ್ರ ಒಂದು ಎರಡು ಮಾತು ಮಾತಾಡಬೇಕಾಗಿತ್ತು. ತುಂಬ ಜನ ಒಂದು ಎರಡು ಮೂರು ಕ್ವಶನ್ನ ಕೇಳಿದ್ದೀರಾ ಕಮೆಂಟಲ್ಲಿ. ಮೊದಲನೇ ಕ್ವಶನ್ ಏನಪ್ಪ ಅಂದರೆ, ನನ್ನ ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡಿದಾಗೆಲ್ಲ ನಾನು ಕೆಲವೊಂದು ಮ್ಯೂಸಿಕ್ ಹಾಕ್ತೀನಿ, ಅದನ್ನು ಎಲ್ಲಿ ತೊಗೊಳ್ತೀರಾ ಅಂತ ಕೇಳಿದ್ದೀರಾ. ನಾನು ಯೂಟ್ಯೂಬ್ ವಿಡಿಯೋ ಮ್ಯೂಸಿಕ್ನ ನಾನು ನನ್ನ ಯೂಟ್ಯೂಬ್ ಚಾನಲ್ನ ಕ್ರೋಮಲ್ಲಿ ಓಪನ್ ಮಾಡ್ಕೊಳ್ತೀನಿ. ಗೂಗಲ್ ಕ್ರೋಮಲ್ಲಿ ಓಪನ್ ಮಾಡಿಕೊಂಡು ನನ್ನ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಕೊಂಡ್ರೆ ಅಲ್ಲೇ ಸಿಗುತ್ತೆ ನಿಮಗೆ ಮ್ಯೂಸಿಕ್ಕು ಮತ್ತು ಎಲ್ಲನ ಎಡಿಟಿಂಗ್ ಮಾಡಬೇಕಾ, ನಿಮ್ಮದು ಕಾಪಿರೈಟ್ ಏನಾನ ಆಗಿದ್ದರೆ ಅಕಸ್ಮಾತ್ ಕೆಲವೊಂದು ವಿಡಿಯೋ ಅಲ್ಲೇ ಮ್ಯೂಸಿಕ್ನ ತೆಗೆದಾಕ್ಬಿಟ್ಟು ಆ ಯೂಟ್ಯೂಬ್ ಮ್ಯೂಸಿಕ್ನೇ ಹಾಕೊಬೋದು. ಅದನ್ನು ಡೀಟೇಲಾಗಿ ತೋರಿಸ್ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಅದರದ್ದೇ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಯಾಕಂದರೆ ತುಂಬ ಜನ ನನಗೆ ಕಮೆಂಟ್ ಹಾಕ್ತಾಯಿದ್ರು, ಮ್ಯೂಸಿಕ್ ತುಂಬ ಚೆನ್ನಾಗಿದೆ, ಎಲ್ಲಿ ತೊಗೊಳ್ತೀರಾ ಎಲ್ಲಿ ತೊಗೊಳ್ತೀರಾ ಮ್ಯೂಸಿಕ್ನ ಅಂತ. ಯಾಕಂದರೆ ಕೆಲವೊಂದು ಮ್ಯೂಸಿಕ್ನ ಯೂಟ್ಯೂಬ್ ಅವರೇ ಕೊಟ್ಟಿರೋದ್ರಿಂದ ಕಾಪಿರೈಟ್ ಇಲ್ದಿರನೇ ಮ್ಯೂಸಿಕ್ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಯೂಟ್ಯೂಬಿಂದನೇ ಎತ್ಕೊಂಡ್ರೆ ಯಾವುದೇ ಥರ ಕಾಪಿರೈಟ್ ಇರಲ್ಲ. ತುಂಬ ಮ್ಯೂಸಿಕ್ ಇದೆ, ಒಂದು ಸಾವಿರ ಥರ ಮ್ಯೂಸಿಕ್ ಇದೆ ಅದರಲ್ಲಿ. ನೀವು ಯಾವ್ದು ಬೇಕಾದರೂ ಸೆಲೆಕ್ಟ್ ಮಾಡ್ಕೊಳ್ಬೋದು. ನಿಮಗೆ ಕಂಪ್ಲೀಟಾಗಿ ಅದರದ್ದೇ ಕ ಸಪ್ರೇಟ್ ವಿಡಿಯೋ ಬೇಕು ಅಂದರೆ ನಾನು ಮಾಡ್ತೀನಿ. ಇಲ್ಲ ಅಂದರೆ ತುಂಬ ಜನ ಯೂಟ್ಯೂಬರ್ಸವರು ಇದಕ್ಕೆ ಅಂದ್ಬಿಟ್ಟೆ ಸಪ್ರೇಟ್ ವಿಡಿಯೋ ಮಾಡಿದ್ದಾರೆ, ನೀವು ಹೋಗಿ ನೋಡ್ಬೋದು. ಓಕೆ, ಸೆಕೆಂಡ್ ಕ್ವಶನ್ ಏನಪ್ಪ ಅಂದರೆ ನೀವು ಯಾವ ಊರಲ್ಲಿದ್ದೀರಾ, ನಿಮ್ಮ ಹೆಸರೇನು ಅದೆಲ್ಲ ಕೇಳಿದ್ದೀರಾ. ಕೆಲವೊಬ್ಬೊಬ್ಬರು ನನ್ನ ಡಿಂಪನ ಅಂತಲೇ ಹೆಸರು ಮೆನ್ಷನ್ ಮಾಡಿ ಕಮೆಂಟ್ ಮಾಡ್ತೀರಾ. ಬಟ್ ನನ್ನ ಹೆಸರು ಡಿಂಪನ ಅಲ್ಲ, ನನ್ನ ಮಗಳ ಹೆಸರಲ್ಲಿ ಚಾನಲ್ ನೇಮ್ನ ಇಟ್ಟಿರೋದು ನಾನು. ಇನ್ನೊಂದೇನಪ್ಪ ಅಂದರೆ ನನ್ನ ಹೆಸರು ಬಂದು ವಿದ್ಯಾ ಅಂತ. ನಾನಿರೋದು ಬೆಂಗಳೂರಲ್ಲಿ, ಪ್ರಾಪರಾಗಿ ನಾನು ಲಗ್ಗೆರೆಯಲ್ಲಿರೋದು. ಹಾಗೆಯೇ ಅಮ್ಮನ ಮನೆ ಎಲ್ಲಿರೋದು ಅಂತ ತುಂಬ ಜನ ಕೇಳಿದ್ದೀರಾ. ಅಮ್ಮನ ಮನೆಯೂ ಬಂದು ನಿಯರೆಸ್ಟ್ ನಾಲ್ಕು ಸಂದ್ರ ಎಚ್ ಎಮ್ ಟಿ ಲೇಔಟಲ್ಲೇ ಇರೋದು. ಇದಂತೂ ತುಂಬ ಕಮೆಂಟಲ್ಲಿ ಕೇಳಿದ್ದೀರಾ, ಅಮ್ಮನ ಮನೆಯಲ್ಲಿ ಅಮ್ಮನ ಮನೆಯಲ್ಲಿ ಅನ್ನಿಟ್ಟು. ಎಲ್ಲೂ ಇಲ್ಲ, ನಮ್ಮ ಮನೆಗೂ ಅವ್ರ ಮನೆಗೂ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಅಷ್ಟೇ. ನಾವು ಕಾರಲ್ಲಿ ಹೋದರೆ, ಆಟೋದಲ್ಲಿ ಹೋಗಲಿ ಮತ್ತು ಗಾಡಿಯಲ್ಲಿ ಹೋಗಲಿ ಅಷ್ಟೇ ಆಗೋದು. ಇನ್ನು ಗಾಡಿಯಲ್ಲಿ ಹೋದರೆ ಇನ್ನೂ ಬೇಗನೆ ಹೋಗ್ಬಿಡ್ಬೋದು ಅಷ್ಟೇ. ಈಗ ತುಂಬ ಜನಕ್ಕೆ ಗೊತ್ತಾಯಿತು ಅನಿಸುತ್ತೆ, ನನ್ನ ಹೆಸರು ಡಿಂಪನ ಅಂದ್ಕೊಂಡವರೆಲ್ಲ ಅಂದ್ಕೊಳಕ್ಕೆ ಹೋಗ್ಬೇಡಿ, ನನ್ನ ಹೆಸರು ವಿದ್ಯಾ ಅಂದ್ಬಿಟ್ಟು. ಸರಿ, ಇವಾಗ ಬಾಗಿಲು ತೊಳೆದಿದ್ದಾಯಿತು, ಕಸ ಗುಡಿಸಿದಾಯಿತು, ಮನೆ ಒರೆಸಿದಾಯಿತು. ಐದು ಗಂಟೆ ಅಂತ ಸ್ಟಾರ್ಟ್ ಮಾಡಿದ್ದಕ್ಕೆ ಐದು ಮುಕ್ಕಾಲಾಗಿ ಹೋಯಿತು. ಹಾಗೆಯೇ ಸ್ವಲ್ಪ ಮೇಲೆ ಬಂದೆ, ಗಿಡಗಳಿಗೆಲ್ಲ ನೀರು ಹಾಕೋಣ ಅಂತ ಕೆಲವೊಂದು ಪಾಟ್ಸ್ ಎಲ್ಲ ಮೇಲೂ ಇಟ್ಟಿದ್ದೀನಿ, ಅಲ್ಲೆಲ್ಲ ನೀರು ಹಾಕ್ಬಿಟ್ಟು ಆನಂತರ ಮೇಲೆ ಆಕಾಶ ನೋಡಿದೆ. ಎಷ್ಟು ತಣ್ಣಗಿತ್ತು ಅಂದರೆ ಪ್ರಶಾಂತವಾಗಿತ್ತು. ಬ ಆದರೆ ತಣ್ಣಗೆ ಆಕಾಶ ಇತ್ತೇನೋ, ಗಾಳಿ ಮಾತ್ರ ಒಂಚೂರು ಬರ್ತಾ ಇರಲಿಲ್ಲ. ಬಿಸಿಲು ಮಾತ್ರ ಹೆವಿ ಇದೆ ಈಗಂತೂ, ತುಂಬಾ ಬಿಸಿಲು, ಮನೆಯೊಳಗಡೆ ಇರೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಬಿಸಿಲಾಗೋಗ್ಬಿಟ್ಟಿದೆ. ಓಕೆ, ಇದನ್ನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ವಾಷಿಂಗ್ ಮಿಷಿನಿಗೆ ಬಟ್ಟೆ ಎಲ್ಲ ಹಾಕಬೇಕಾಗಿತ್ತು. ಬೇಗನೆ ಬಟ್ಟೆ ಎಲ್ಲ ಹಾಕ್ಕೊಂಡ್ಬಿಟ್ರೆ ಬೇಗನೆ ಒಣಗುತ್ತೆ, ಮಧ್ಯಾಹ್ನದಷ್ಟೊತ್ತಿಗೆ ಬಟ್ಟೆಗಳೆಲ್ಲ ಮಡಚಿಡ್ಬಿಡ್ಬೋದು. ಹಾಗೆಯೇ ಇವತ್ತು ಒಂದು ಕೆಲವೊಂದು ರೆಸಿಪಿನೂ ಅಷ್ಟೇ ಡಿಫ್ರೆಂಟಾಗಿರೋ ರೆಸಿಪಿನೂ ಕೂಡ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ, ಎಲ್ಲೂ ಮಿಸ್ ಮಾಡ್ತೀರಾ ನೋಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ವಾಷಿಂಗ್ ಮಿಷಿನ್ಗೆಲ್ಲ ಹಾಕ್ಬಿಟ್ಟು ನಾನು ಕೂಡ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಮಕ್ಕಳೆಲ್ಲ ಎದ್ದೊಳೋಷ್ಟರಲ್ಲಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿಬಿಡೋಣ ಅಂದ್ಬಿಟ್ಟು ಈಗ ನಾನು ಸ್ನಾನ ಮುಗಿಸ್ಕೊಂಡು ಬಂದೆ. ಬಂದಿದ ತಕ್ಷಣ ಮೇಯ್ನ್ ಹೆಣ್ಮಕ್ಳಿಗಂತೂ ಬಾಗಿಲಿಗೆ ರಂಗೋಲಿ ಹಾಕೋದು, ಅರಿಶಿನ ಕುಂಕುಮ ಇಡೋದು ಇದೆಲ್ಲ ಇದ್ದೇ ಇರುತ್ತೆ. ಇದೆಲ್ಲ ವಾರದ ದಿನ ಅಂತೂ ಕಂಪಲ್ಸರಿ ಮಾಡಲೇಬೇಕಾಗಿರುತ್ತೆ. ಇದು ನಮ್ಮದೊಂದು ರೊಟೀನ್ ಆಗೋಗಿರುತ್ತೆ. ಇದೇನನ್ನ ಮಾಡಲಿಲ್ಲ ಅಂದರೆ ಇವತ್ತೇನೋ ಕಳ್ಕೊಂಡಿದ್ದೀವಿ ಅಂತ. ಪ್ರತಿದಿನವೂ ಅಷ್ಟೇ ನಂದು.
ಕೆಲಸ ಇದೇ ಥರನೇ ಇರುತ್ತೆ, ಏನು ಸ್ವಲ್ಪನೂ ಚೇಂಜಸ್ ಇರಲ್ಲ. ಕಸ ಗುಡಿಸು, ಮನೆ ಒರೆಸು, ಅಂದರೆ ಟೈಮಿಂಗ್ಸ್ ಆ ಕಡೆ ಈ ಕಡೆ ಆಗುತ್ತೆ ಹೊರತು ಪ್ರತಿದಿನವೂ ಬಾಗಿಲಿಗೆ ರಂಗೋಲಿ ಹಾಕು, ಕಸ ಗುಡಿಸು, ಮನೆ ಒರೆಸು, ಅಡುಗೆ ಮಾಡು, ನಾಷ್ಟ ಮಾಡು, ಬಟ್ಟೆ ಒಗಿ, ಇದೇ ಕೆಲಸನೇ. ಎಷ್ಟು ಜನ ಹೆಣ್ಮಕ್ಳಿಗೆ ಒಂದೇ ಥರ ರೊಟೀನ್ ಅಲ್ವಾ ಇದು. ಇನ್ನು ಆಫೀಸ್ಗೆ ಹೋಗೋರ್ಗಂತೂ ಚೆನ್ನಾಗಿರುತ್ತೆ, ಅಲ್ಲೂ ಮಾಡಿ ಇಲ್ಲೂ ಮಾಡಿ ಒಂಥರ ಅವ್ರಿಗಂತೂ ಬ್ಯುಸಿಯಾಗಿ ಹೋಗ್ಬಿಟ್ಟಿರ್ತಾರೆ. ಪಾಪ ಎಷ್ಟು ಹೆಣ್ಮಕ್ಳು ಅಷ್ಟೇ, ಮನೇಲೂ ಮಾಡಿ ಹೊರಗಡೆನೂ ಮಾಡಿ ಇಷ್ಟೆಲ್ಲ ಕೆಲಸ ಮಾಡ್ತಾಯಿರ್ತಾರೆ. ಎಷ್ಟು ಖುಷಿಯಾಗುತ್ತಲ್ವ ಅವ್ರನ್ನೆಲ್ಲ ನೋಡಿದ್ರೆ. ಬಟ್ ಏನಂದರೆ ಮನೇಲಿರೋರು ಏನೂ ಕಮ್ಮಿ ಅಲ್ಲ, ಮಾಡ್ತಾಯಿದ್ರೆ ಆಫೀಸ್ಗೆ ಹೋಗೋರ್ಕಿನ್ನ ಮನೇಲಿರೋ ಕೆಲಸನೇ ಜಾಸ್ತಿ. ಒಂದು ಮುಗೀತಾ ಇದ್ದಂಗೆ ಇನ್ನೊಂದು, ಇನ್ನೊಂದು ಮುಗೀತಾ ಇದ್ದಂಗೆ ಮತ್ತೊಂದು ಅಂತಲೇ ಇರುತ್ತೆ. ಅಷ್ಟರಲ್ಲಿ ಮಕ್ಕಳು ಕೂಡ ಬರ್ತಾರೆ. ಇದನ್ನೆಲ್ಲ ಮಾಡ್ಕೊಂಡಿರೋ ಅಷ್ಟರಲ್ಲಿ ಸಂಜೆ ಆಗೋಗುತ್ತೆ, ನಮಗೆ ಅಂತ ಟೈಮ್ ಅನ್ನೋದೇ ಇರಲ್ಲ. ಆ ಥರ ಮಾಡ್ಕೊಂಬಿಡ್ತೀವಿ ಕೆಲವೊಬ್ಬರು ಹೆಣ್ಮಕ್ಳು. ಇದು ನಿಜನಾ ಅಲ್ವಾ ಕಮೆಂಟ್ ಮಾಡಿ. ನನಗಂತೂ ಇದಂತೂ ಯಾವಾಗಲೂ ಹೀಗೆ ಆಗೋಗುತ್ತೆ. ಬೆಳಗ್ಗೆ ಎದ್ದೋಗಿಂದ ಸ್ವಲ್ಪನೂ ರೆಸ್ಟ್ ಇಲ್ದಿರ ಮಾಡಬೇಕು ಅಂದರೆ ಒಂದೇ ಸಮ ಮಾಡ್ಕೊಂಬಿಡ್ತೀನಿ. ಈ ವಾರ ಹಬ್ಬ, ಮನೆ ಕ್ಲೀನಿಂಗು ಏನನ್ನೋ ಒಂದು ಇದ್ದೇ ಇರುತ್ತೆ ಅಲ್ವಾ. ಓಕೆ, ಇವಾಗ ಮತ್ತೆ ಇನ್ನೊಂದು ಕ್ವಶನ್ ಏನು ಅಂತ ಹೇಳ್ತೀನಿ. ಏನಪ್ಪ ಅಂದರೆ ಹೊಸ್ಲಿಗೆ ಅರಿಶಿನ ಹಚ್ತೀರಲ್ಲ, ಅದಕ್ಕೆ ಏನು ಬೆರೆಸ್ತೀರಾ ಅಂತ ಕೇಳಿದ್ದಾರೆ. ಏನೂ ಬೆರೆಸಲ್ಲ ನಾನು, ಬರೀ ಅರಿಶಿನ ಅಷ್ಟೇ. ಅಂದರೆ ನಾನು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತಲ್ಲ ಆ ಅರಿಶಿನ ಯೂಸ್ ಮಾಡಲ್ಲ ಹೊಸ್ಲಿಗೆಲ್ಲ. ಪಾಕೆಟಲ್ಲಿ ಬರುತ್ತಲ್ಲ ಎಮ್ ಟಿ ಆರು ಮತ್ತು ಸ್ವಸ್ತಿಕ್ಕು, ಆ ಥರ ಅರಿಶಿನ ಯೂಸ್ ಮಾಡ್ತೀನಿ. ದೇವ್ರಿಗೆ ಅಂತಲೇ ಸಪ್ರೇಟಾಗಿ ತೆಗೆದಿಟ್ಟುಕೊಂಡಿರ್ತೀನಿ. ಅಂದರೆ ಅದೇ ಅರಿಶಿನನೇ, ಅದ್ರ ಬದಲು ನಾನು ಗ್ರಂಥಿಗೆ ಅಂಗಡಿಗೆಲ್ಲ ಹೋಗಲ್ಲ, ಅದು ಚೆನ್ನಾಗಿರಲ್ಲ ನನಗೇನೋ. ಅದು ಅರಿಶಿನ ಹಚ್ಚಿದ್ರೂ ಹಚ್ದಂಗೆ ಕಾಣಲ್ಲ, ಏನೋ ಒಂಥರ ಏನೋ ಮಿಕ್ಸ್ ಮಾಡಿದ್ದಾರೆ ಅನಿಸುತ್ತೆ, ಕೈಯಲ್ಲಿ ಮುಟ್ಟಿದ್ರೇ ಗೊತ್ತಾಗೋಗುತ್ತೆ. ಕೆಲವೊಂದು ಗ್ರಂಥಿಗೆ ಅಂಗಡಿಯಲ್ಲಿ ಅರಿಶಿನ ಚೆನ್ನಾಗಿರುತ್ತೆ, ಇಲ್ಲ ಅಂತ ಹೇಳಲ್ಲ. ಕೆಲವೊಂದರಲ್ಲಿ ನನಗೆ ಇಷ್ಟ ಆಗಲ್ಲ. ಅದರಲ್ಲೂ ನಮ್ಮ ಮನೆ ಹತ್ರ ಗ್ರಂಥಿಗೆ ಅಂಗಡಿಯಲ್ಲಂತೂ ಅರಿಶಿನ ಅಷ್ಟು ಇಷ್ಟ ಆಗದೆ ಇರೋದಕ್ಕೆ ನಾನು ಸ್ವಸ್ತಿಕ್ಕು, ಎಮ್ ಟಿ ಆರು ಆ ಥರ ಅರಿಶಿನ ಪುಡಿನ ಅರ್ಧ ಅರ್ಧ ಕೆ ಜಿ ತೊಗೊಂಡು ಬಂದು ಅದನ್ನೇ ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಬಾಗಿಲಿಗೆ ಅರಿಶಿನ ಹಚ್ಚುವಾಗ ಅಷ್ಟೇ, ನಾನು ಇನ್ನೇನು ಹಚ್ಚಲ್ಲ. ಮತ್ತು ದೇವ್ ದೇವ್ರ ಫೋಟೋಗೆ ಏನು ಹಾಕ್ತೀರಾ ಅಂತ ಕೇಳಿದ್ದೀರಾ, ಅಂದರೆ ಯಾವ ಥರ ಅರಿಶಿನ ಕುಂಕುಮ ಎಲ್ಲ ಹಚ್ತೀರಾ ಅಂತ ಕೇಳಿದ್ದೀರಾ. ದೇವ್ರ ಫೋಟೋಗೆ ಗಂಧ, ಅರಿಶಿಣ, ಕುಂಕುಮ ಮೂರೂ ಯೂಸ್ ಮಾಡಿನೇ ಹಚ್ಚೋದು. ಫಸ್ಟ್ ಗಂಧ ಇಡ್ತೀನಿ, ಆಮೇಲೆ ಅರಿಶಿನ ಇಡ್ತೀನಿ, ಆಮೇಲೆ ಕುಂಕುಮ ಇಡ್ತೀನಿ, ಇಷ್ಟೂ ಇಡ್ತೀನಿ. ಆಮೇಲೆ ಕೆಲವರು ಇನ್ನೊಂದು ಕೇಳಿದ್ದೀರಾ, ನಾನು ದೇವ್ರ ಫೋಟೋಕ್ಕೆ ಹೂವು ಇಡಬೇಕಾದ್ರೆ ಒಂದು ಸ್ಟೆಪ್ ಇದೆ, ಅದ್ರ ಮೇಲೆ ಹತ್ತಿ ಹೂವು ಇಡಬೇಡಿ ಅಂತ ಹೇಳಿದ್ದೀರಾ, ಚೇರ್ ಹಾಕ್ಕೊಂಡು ಇಡಿ ಅಂತ ಹೇಳಿದ್ದೀರಾ. ಓಕೆ, ನನಗೂ ಅರ್ಥ ಆಯಿತು ನೀವು ಹೇಳಿದ್ದು. ಬಟ್ ಏನಂದರೆ ನಮ್ಮನೆ ದೇವ್ರ ಮನೆ ಬಂದು ಎರಡು ಸ್ಟೆಪ್ಪು ಬಂದು ಅಗಲ ಇದೆ, ಚೇರ್ ಹಾಕ್ಕೊಂಡ್ರೆ ಗೋಡೆ ಟಚ್ ಮಾಡೋದಕ್ಕಾಗಲ್ಲ, ಅಂದರೆ ದೇವ್ರ ಫೋಟೋ ನಮಗೆ ಹೆಟ್ಕಲ್ಲ. ಅದರಲ್ಲೂ ತುಂಬ ಗ್ಯಾಪ್ ಇರೋದ್ರಿಂದ ಚೇರ್ ಹಾಕ್ಕೊಳ್ಳೋದಕ್ಕೂ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಒಂದು ಸ್ಟೆಪ್ ಮೇಲೆ ಕಾಲಿಟ್ಬಿಟ್ಟು ನಾನು ಫೋಟೋಕ್ಕೆ ಹೂವು ಹಾಕಿ ಹಾಕಬೇಕು, ಇನ್ನು ಆಪ್ಷನ್ನೇ ಇಲ್ಲ. ಇನ್ನು ಆ ಸ್ಟೆಪ್ ಮೇಲೆ ಚೇರ್ ಹಾಕ್ಕೊಳ್ಳೋಕ್ಕಂತೂ ಆಗಲ್ಲ. ಅದಕ್ಕೋಸ್ಕರ ನಾನು ಇದನ್ನು ಹೇಳಬೇಕು ಅಂತ ಇದ್ದೆ, ತುಂಬ ಜನ ಹಾಗೆ ಅಂತ ಇದ್ರಿ. ಸೊ ಅದಕ್ಕೋಸ್ಕರ ಹೇಳಿದ್ದಾಯಿತು, ಯಾರೂ ಬೇಜಾರು ಮಾಡ್ಕೊಬೇಡಿ ನಾನು ಅದ್ರ ಮೇಲೆ ಕಾಲಿಟ್ಟು ಹಾಕ್ತೀನಿ ಅಂದ್ಬಿಟ್ಟು. ಬಟ್ ಎಟ್ಕಲ್ವಲ್ಲ, ಅದಕ್ಕೋಸ್ಕರ.
ಸರಿ, ಇವಾಗ ಗಿಡದಲ್ಲೆಲ್ಲ ಹೂವು ಬಿಟ್ಟಿತ್ತಲ್ಲ, ಇಷ್ಟು ದಿನ ಗಿಡದಲ್ಲೇ ಬಿಟ್ಟಿದೆ. ನನಗೆ ಹೇಳಿದೆ ನಿಮಗೆ ಫಸ್ಟೇ, ನನಗೆ ಗಿಡದಿಂದ ಹೂವು ಕೀಳೋಕ್ಕೆ ಆವಾಗವಾಗ ಇಷ್ಟ ಆಗಲ್ಲ ಅಂತ. ಇನ್ನೇನು ಅದು ತುಂಬ ಅರಳಿ ಇನ್ನೇನು ಉದುರೋಗೋ ಪರಿಸ್ಥಿತಿಯಲ್ಲಿತ್ತು. ಅದಕ್ಕೋಸ್ಕರ ಇನ್ನು ಒಂದು ದಿನ ಅನ್ನ ಇರುತ್ತೆ, ಅದು ದೇವ್ರ ಫೋಟೋಕ್ಕೂ ಇಡ ಇಡ್ ಇಟ್ಟದಂಗೆ ಆಗುತ್ತೆ. ನಾವು ಬೆಳೆದಿರೋ ಹೂವನ ನಾವು ಒಂದ್ಸಲ ದೇವ್ರಿಗೆ ಮುಡಿಸಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇಟ್ಟಿದ್ದೀನಿ. ಹಾಗೆಯೇ ಇವಾಗ ಟೈಮ್ ಬಂದುಬಿಟ್ಟು ಆರು ಕಾಲಾಗಿದೆ. ನಮ್ಮನೆಗೆ ನಿಮಗೆ ತುಂಬ ಸಲ ಹೇಳಿದ್ದೀನಿ, ಸೂರ್ಯನ ಬೆಳಕು ಡೈರೆಕ್ಟಾಗಿ ದೇವ್ರ ಮನೆಯಿಂದ ಬಂದು ದೇವ್ರ ಮನೆಗೆ ಬಂದು ಕಳಶದ ಮೇಲೆ ಬೀಳುತ್ತೆ ಅಂತ. ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ, ಅಷ್ಟು ಚೆನ್ನಾಗಿ ಕಾಣುತ್ತೆ. ನನಗಂತೂ ಆ ವ್ಯೂನ ನೋಡೋದೇ ತುಂಬ ಖುಷಿ. ಪ್ರತಿ ಸಲಿನೂ ಅಷ್ಟೇ, ಪ್ರತಿ ದಿನವೂ ಬಿಸಿಲು ಬರಲಿಲ್ಲ ಅಂದರೆ ಬರಲ್ಲ, ಬಿಸಿಲು ಬಂದಿದ್ದ ದಿನ ಈ ಥರ ಬರುತ್ತೆ. ಅದು ಆರು ಗಂಟೆಯಿಂದ ಆರು ಕಾಲು ಆರು ಇಪ್ಪತ್ತು ಅಷ್ಟೇ. ಅದ್ರ ಮೇಲಾದರೆ ಸೈಡ್ಗೆ ಹೊರ್ಟೋಗ್ಬಿಡುತ್ತೆ ಬಿಸಿಲು, ದೇವ್ರ ಮನೆ ಒಳಗೆ ಬರಲ್ಲ. ಈಗ ನೋಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ದೇವ್ರ ಸಾಮಾನೇನು ತೊಳೆದಿಲ್ಲ, ಯಾಕಂದರೆ ಮೊನ್ನೆ ಸೋಮವಾರನೇ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಚಿಕ್ಕ ಪುಟ್ಟ ಏನ ಗಂಟೆ ಪ್ಲೇಟೆಲ್ಲ ಇರುತ್ತಲ್ಲ ಅದನ್ನೆಲ್ಲ ತೊಳ್ಕೊಂಡು ಈಗಂತೂ ನಾನು ಕಾಮಾಕ್ಷಿ ದೀಪನೂ ಇಟ್ಟು ದೀಪ ಹಚ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ತುಂಬ ಜನ ಕೇಳ್ಬೋದು ಮೂರು ದೀಪ ಹಚ್ಬೋದಾ ಅಂತ. ನಮ್ಮ ನಾನು ಕೇಳಿರೋ ಪ್ರಕಾರ ತುಳಸಿ ಕಟ್ಟೆಯಲ್ಲೂ ದೀಪ ಹಚ್ತೀವಿ, ಹಾಗೆಯೇ ಮನೆ ದೇವ್ರದ್ದು ಎರಡು ದೀಪ, ಅದರದ್ದು ಏನು ಕಾಮಾಕ್ಷಿ ದೀಪ ಒಂದು ನಾಲ್ಕು ದೀಪ ಆಗುತ್ತೆ. ಮತ್ತು ಇನ್ನೊಬ್ಬರು ಇನ್ನೂ ಸ್ವಲ್ಪ ಜನ ಕನ್ಫ್ಯೂಸ್ ಇರ್ಬೋದು, ಮೂರು ದೀಪ ಇಡ್ಬೋದಾ ಇಡ್ಬೋದಾ ಅಂತ. ಕಾಮಾಕ್ಷಿ ದೀಪ ಬಂದು ಸಪ್ರೇಟ್ ದೀಪ ಅಂತೆ, ಅದಕ್ಕೆ ಇದು ಸೇರಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರನೇ ನಾನು ಏನು ಇದು ಮಾಡೋಕ್ಕೆ ಹೋಗಲಿಲ್ಲ. ಸರಿ, ಇದನ್ನೆಲ್ಲ ಮಾಡೋಷ್ಟರಲ್ಲಿ ಬಾಬಾನೂ ಕೂಡ ಹೂವು ಕೊಟ್ಟರು, ಖುಷಿಯಾಯಿತು. ಯಾಕೆ ನಾನು ಮಾತ್ರ ಮುಡ್ಕೊಳ್ಳೋದು, ನೀನು ಒಂದಿನ ಮುಡ್ಕೊ ಅಂತ ಏನೋ ವರ ಕೊಟ್ಟಿರಬೇಕು. ಸರಿ, ದೇವ್ರ ಮನೆದೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು. ಇವಾಗ ಬೇಗ ಅಡುಗೆ ಮಾಡ್ಕೊಳ್ಬೇಕು. ಅಡುಗೆ ಏನಪ್ಪ ಅಂತ ಅಂದ್ಕೊಂಡು ನೈಟೇ ರೆಡಿ ಮಾಡ್ಕೊಂಬಿಟ್ಟಿದ್ದೆ. ಇವತ್ತು ಒಂದು ಡಿಫ್ರೆಂಟಾಗಿರೋ ಸಖತ್ ಟೇಸ್ಟಿಯಾಗಿರೋ ತರಕಾರಿ ಪಲಾವ್. ಇದರಲ್ಲೇನು ಡಿಫ್ರೆಂಟು ಅಂತೀರಾ, ತುಂಬ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ಪಾಲಕ್ನ ಯೂಸ್ ಮಾಡಿ ಮಾಡ್ತಾ ಇರೋಂತಹ ಪಲಾವ್ ಇದು. ಪಾಲಕ್ ಪಲಾವ್ ಅಂತಲೇ ಹೇಳ್ಬೋದು. ತುಂಬ ಟೇಸ್ಟಿಯಾಗೂ ಬಂದಿತ್ತು. ಈಗ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಪಾಲಕು ಎಲ್ಲನೂ ಬಿಡಿಸಿ ಇಟ್ಕೊಳ್ತಾ ಇದ್ದೀನಿ. ಪ್ರತಿ ಸಲನೂ ಯಾವಾಗಲೂ ಬೇಗನೆ ಬಿಡಿಸ್ಕೊಳ್ತಾ ಇದ್ದೆ. ಇನ್ನೂ ಬೇಜಾನ್ ಟೈಮ್ ಇದೆ, ಯಾಕಂದರೆ ಬೇಗ ಕೆಲಸನೇ ಮುಗ್ದಿದೆ, ಅದಕ್ಕೋಸ್ಕರ ನಿಧಾನಕ್ಕೆ ಮಾಡ್ಕೊಳ್ತಾ ಇದ್ದೀನಿ ಎಲ್ಲನೂ. ಈಗ ಪಾಲಕು ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಇಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದು ಚೆನ್ನಾಗಿ ಫ್ರೈ ಆದ ನಂತರ ಪಾಲಕು ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಸೊಪ್ಪೆಲ್ಲ ಫ್ರೈ ಮಾಡ್ತಾ ಮಾಡ್ತಾ ಫುಲ್ಲು ಕರ್ಗೋಗ್ಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು.
ರ ನ ರ ನ ರ ನು ರೇ ನ ರೇ.
नजरिया लागे नहीं कहीं ओ नजरिया लागे नहीं कहीं और नजरिया।
ಸೊಪ್ಪನ್ನೆಲ್ಲ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದು ತಣ್ಣಗಾದ್ಮೇಲೆ ಚೆನ್ನಾಗಿ ರುಬ್ಕೊಳ್ಬೇಕಾಗುತ್ತೆ. ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ತುಂಬ ನೀರೇನು ಹಾಕ್ಕೊಳ್ಳೋಕೆ ಹೋಗಬೇಡಿ. ಅದನ್ನು ರುಬ್ಬಿದ ನಂತರ ಈಗ ಒಂದು ಕುಕ್ಕರ್ಗೆ ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ, ಎಣ್ಣೆ ಹಾಕ್ಕೊಳ್ತಾ ಇಲ್ಲ. ನಿಮಗೆ ಬೇಕು ಅಂದರೆ ಎಣ್ಣೆ ಕೂಡ ಹಾಕ್ಕೊಳ್ಳಿ, ಬಟ್ ಇದು ತುಪ್ಪದಲ್ಲಿ ಮಾಡಿಕೊಂಡ್ರೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ತುಪ್ಪ ಹಾಕ್ಕೊಂಡು ಆನಂತರ ಇದಕ್ಕೆ ಚಕ್ಕೆ, ಲವಂಗ, ಮಾಮೂಲಿ ಓಲ್ ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಸ್ಪೈಸಸ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ ನಂತರ ಈಗ ಒಂದು ಕಪ್ಪಷ್ಟು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಉದ್ದುದಕ್ಕೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯಾಕೆ ಹಸ್ರಾಗಿದೆ ಅಂತ ಕೇಳ್ಬೋದು. ನಾನು ಸೊಪ್ಪೆಲ್ಲ ರುಬ್ಕೊಂಡಲ್ಲ, ಅದಕ್ಕೇ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ಅಷ್ಟೇ, ಅದಕ್ಕೇ ಹಸ್ರಾಗಿದೆ. ಆನಂತರ ಟೊಮೆಟೊ ಹಾಕ್ಕೊಂಡು ಟೊಮೆಟೊ ಚೆನ್ನಾಗಿ ಫ್ರೈ ಆದ ನಂತರ ಈಗ ತರಕಾರಿಗಳು ಹಾಕ್ಕೊಳ್ತಾ ಇದ್ದೀನಿ. ನನ್ನ ಹತ್ರ ಇದ್ದಿದ್ದು ಬ್ಯಾ ಮಾಮೂಲಿ ಆಲೂಗಡ್ಡೆ, ಬೀನ್ಸು, ಕ್ಯಾರೆಟು, ನೂಕೋಲು, ಹಾಗೆ ಬಟಾಣಿ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಎಣ್ ತುಪ್ಪದಲ್ಲೇ ಇದನ್ನು ತರಕಾರಿನ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಆದ ನಂತರ ಈಗ ರುಬ್ಬಿದ್ವಲ್ಲ ಪಾಲಕ್ ಪೇಸ್ಟು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಹಸಿ ಮಸಾಲೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಆಲ್ಮೋಸ್ಟ್ ಎಲ್ಲ ಹಸಿದೇನಲ್ಲ, ಅದು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀವಿ. ಅಂದರೆ ಲೈ ಲೈಟಾಗಿ ಅದರಲ್ಲಿ ತುಪ್ಪ ಬಿಡಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಫ್ರೈ ಆದ ನಂತರ ಈ ಕಡೆ ನಾನು ಒಂದು ಎರಡು ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಲೋಟಗೆ ನಾಲ್ಕು ಲೋಟದಷ್ಟು ನೀರು ಹಾಕ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ನಾನು ಒಂದೂವರೆ ಲೋಟದಷ್ಟು ತೆಂಗಿನ ಹಾಲು ತೆಗೆದಿಟ್ಕೊಂಡಿದ್ದೆ. ತೆಂಗಿನ ಹಾಲು ಬದಲು ನಾವು ನಾರ್ಮಲ್ ಕಾಫಿ ಮಾಡ್ತೀವಲ್ಲ, ಅದು ಹಾಲನ್ನು ಕೂಡ ಹಾಕ್ಕೊಳ್ಬೋದು. ನಾನು ಬರೀ ತೆಂಗಿನ ಹಾಲು ಒಂದೂವರೆ ಲೋಟಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಟೋಟಲ್ ಒಂದು ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟದಷ್ಟು ಎರಡು ನೀರು ಮತ್ತು ಹಾಲು ಎರಡು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬಿರಿಯಾನಿ ಮಸಾಲ ಇದ್ದರೂ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಗರಂ ಮಸಾಲ ಪೌಡರ್ ಇದ್ದರೂ ಹಾಕ್ಕೊಳ್ಳಿ. ಎರಡರಲ್ಲಿ ಯಾವುದಾದ್ರೂ ಪರವಾಗಿಲ್ಲ. ಒಂದು ಟೀ ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲ್ ಕೂಗಿಸ್ರಿ. ಏನು ಚೆನ್ನಾಗಿರುತ್ತೆ ಗೊತ್ತಾ, ಬಿರಿಯಾನಿನೂ ಇರಲ್ಲ ಇದ್ರ ಮುಂದೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಒಂದೇ ಒಂದ್ಸಲಿ ಟ್ರೈ ಮಾಡಿ ನನಗೆ ಕಮೆಂಟ್ ಹಾಕಿ ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ. ಎಷ್ಟೋ ಥರ ಪಲಾವ್ ಮಾಡಿದ್ದೀರಾ, ಈ ಥರ ಪಲಾವ್ ಮಾಡಿ ತುಪ್ಪ ಇಲ್ಲಾಂದರೂ ತಲೆ ಕೆಡಿಸ್ಕೊಂಬಿಡಿ, ಎಣ್ಣೆಯಲ್ಲೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ಇದೆಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ, ಕುಕ್ಕರ್ ಕೂಗೋ ಅಷ್ಟರಲ್ಲಿ ಈ ಕಡೆ ಪಾತ್ರೆ ಒಂದೆರಡು ಇರುತ್ತಲ್ಲ ರುಬ್ಕೊಂಡಿದ್ದೆಲ್ಲ, ಅದನ್ನೆಲ್ಲ ತೊಳೆದಿಟ್ಕೊಂಡ್ಬಿಟ್ಟೆ. ಆ ನಂತರ ಬೆಳ್ಳುಳ್ಳಿ ಖಾಲಿಯಾಗೋಗ್ಬಿಟ್ಟಿತ್ತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅವಾಗ ಅವಾಗ ಮಾಡ್ಕೊಳ್ತಾ ಇದ್ದೆ. ಸರಿ ಅದನ್ನು ಮಾಡ್ಕೊಳ್ಳೋಂಗಾಗುತ್ತೆ ಅಂದ್ಬಿಟ್ಟು ಒಂದು ಕಾಲು ಕೆ ಜಿಯಷ್ಟು ಬೆಳ್ಳುಳ್ಳಿ ಕೂಡ ತೆಗೆದಿಟ್ಕೊಂಡ್ಬಿಟ್ಟೆ. ತೊಗೊಂಡು ಬಂದಮೇಲೆ ಗೊತ್ತಾಯಿತು ಸ್ವಲ್ಪ ಹಸಿ ಹಸಿನೇ ಇದೆ ಅಂತ. ಅದಕ್ಕೆ ಸ್ವಲ್ಪ ಬಿಸಿಲಲ್ಲಿ ಇಡೋಣ ಅಂದ್ಬಿಟ್ಟು ಬೆಳ್ಳುಳ್ಳಿನೆಲ್ಲ ಒಂದು ಮರಕ್ಕೆ ಹಾಕ್ಬಿಟ್ಟು ಬಿಸಿಲಲ್ಲಿ ಇಡ್ತಾಯಿದ್ದೀನಿ. ಹಾಗೆಯೇ ಇದನ್ನು ಬಿಸಿಲಲ್ಲಿ ಇಟ್ಮೇಲೆ ಯೋಚನೆ ಮಾಡ್ತಾಯಿದ್ದೆ, ಇವತ್ತು ಇಷ್ಟೊಂದು ಬಿಸಿಲಿದೆ, ಟೈಮ್ ಬೇರೆ ತುಂಬಾ ಇದೆ, ಇಷ್ಟು ಬೇಗ ನಿದ್ದೆ ಅಂತೂ ಬರಲ್ಲ, ಇನ್ನು ಕೆಲಸನೂ ತುಂಬ ಕಮ್ಮಿ ಇದೆ, ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಸರಿ ಇವತ್ತು ಹಪ್ಪಳ ಮಾಡೋಣ, ರವೆಯಿಂದ ಹಪ್ಪಳ ಮಾಡೋಣ ಅಂತ ಯೋಚನೆ ಮಾಡಿ ಫಸ್ಟ್ ಪಟ ಪಟ ಅಂದ್ಬಿಟ್ಟು ಆ ಥರ ಯೋಚನೆ ಆಗಿದ ತಕ್ಷಣ ಹುಡುಗರಿಗೆಲ್ಲ ತಿಂಡಿ ಕೊಟ್ಟೆ. ಬೇಗ ಬೇಗ ಅವ್ರನ್ನ ತಿಂಡಿ ಕೊಟ್ಬಿಟ್ಟು ಸ್ಕೂಲಿಗೆ ಕಳಿಸ್ಬಿಟ್ಟು, ನನ್ನ ಹಸ್ಬೆಂಡ್ಗೂ ಅಷ್ಟೇ ಬೇಗ ತಿಂಡಿ ಕೊಟ್ಬಿಟ್ಟು ಅವ್ರನ್ನ ಆಫೀಸಿಗೆ ಕಳಿಸಿದ ನಂತರ ಮಾಡ್ಕೊಳ್ಬೋದು ಅಂದ್ಬಿಟ್ಟು ಈಗ ತಿಂಡಿ ಕೊಡ್ತಾಯಿದ್ದೀನಿ. ಈಗ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಪರವಾಗಿಲ್ಲ, ಇದ್ದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ಇದ್ರ ಜೊತೆಗೆ ಸೌತೆಕಾಯಿ ಮತ್ತು ಕ್ಯಾರೆಟ್ ಎರಡು ಇಟ್ಬಿಟ್ಟು ಕೊಟ್ಟಿದ್ದೀನಿ. ಮೊಸರು ಬಜ್ಜಿ ಬೇಡ ಅಂದರು, ಅದಕ್ಕೋಸ್ಕರ ನಾನು ಮಾಡಲಿಕ್ಕೆ ಹೋಗಿಲ್ಲ. ಮೊಸರು ಕೂಡ ತಂದಿದ್ದರು, ನಾನು ಮೊಸರು ಬಜ್ಜಿ ಮಾಡಲಿಲ್ಲ. ಈಗ ಹುಡುಗರಿಗೆಲ್ಲ ಕೊಟ್ಟಿದ ನಂತರ ಅವ್ರನ್ನ ಸ್ಕೂಲಿಗೆ ಕಳಿಸಿದ್ದಾಯಿತು. ಅವ್ರು ಸ್ಕೂಲ್ಗೆ ಬಿಟ್ಟು ಬರೋಷ್ಟರಲ್ಲಿ ನನ್ನ ಹಸ್ಬೆಂಡು, ಅಷ್ಟರಲ್ಲಿ ನಾನು ಅವ್ರಿಗೆ ಜ್ಯೂಸ್ ಆರ್ ಕಾಫಿ ಏನನ್ನ ಒಂದು ಮಾಡಿಕೊಡ್ತೀನಿ. ಅದಕ್ಕೋಸ್ಕರ ಇವತ್ತು ಮಸಾಲ ಮಜ್ಜಿಗೆ ಮಾಡೋಣ ಅಂದ್ಬಿಟ್ಟು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಒಂದೇ ಒಂದು ಇಂಚಷ್ಟು ಶುಂಠಿ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಬೇಕು. ಸ್ವಲ್ಪನೇ ಮಾಡ್ತಾ ಇರೋದಕ್ಕೆ ಮಿಕ್ಸಿ ಜಾರ್ಗೆ ಸಿಗಲ್ಲ ಅನ್ನೋದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಈಗ ರುಬ್ಬಿಟ್ಕೊಂಡಿದ ನಂತರ ಈ ಕಡೆ ಒಂದು ಅರ್ಧ ಲೀಟ್ರ್ ಮೊಸರಿಗೆ ಒಂದು ಅರ್ಧ ಲೀಟ್ರಿಗೆ ಅಲ್ಲ ಅರ್ಧ ಲೀಟ್ರಲ್ಲ ಒಂದು ಲೀಟ್ರಷ್ಟು ಕೋಲ್ಡ್ ವಾಟರ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಸಾಲ ಮಜ್ಜಿಗೆ ಅಂದರೆ ಸ್ವಲ್ಪ ತಣ್ಣಗಿದ್ರೆ ಚೆನ್ನಾಗಿರುತ್ತೆ ಈ ಬೇಸಿಗೆಗಾಲದಲ್ಲಿ ಅಂದ್ಬಿಟ್ಟು ಫ್ರಿಡ್ಜಲ್ಲಿರೋ ವಾಟರ್ನ ಮಿಕ್ಸ್ ಮಾಡಿಕೊಂಡು ಆ ನಂತರ ಇದನ್ನು ಶೋಧಿಸ್ಕೊಳ್ತಾ ಇದ್ದೀನಿ ಸ್ವಲ್ಪ. ಯಾಕಂದರೆ ಕೆಲವರಿಗೆ ಬಾಯಿ ಬಾಯಿಗೆ ಸಿಗ್ತಾ ಇದ್ದರೆ ಏನಾನ ಒಂದು ಇಷ್ಟ ಆಗಲ್ಲ. ನನ್ನ ಹಸ್ಬೆಂಡ್ಗಂತೂ ಫಸ್ಟೇ ಆ ಥರದ್ದೆಲ್ಲ ಸಿಕ್ಕಿದ್ರೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಶೋಧಿಸ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಮಸಾಲಾನ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಪೌಡರ್ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು, ಮಸಾಲ ಮಜ್ಜಿಗೆ ರೆಡಿ ಆಯಿತು. ತಂಪು ತಂಪಾದ ಮಸಾಲ ಮಜ್ಜಿಗೆ ಕುಡಿದ್ಬಿಟ್ಟು ಅವ್ರನ್ನೂ ಆಫೀಸಿಗೆ ಕಳಿಸಿ ಒಂದು ಅರ್ಧ ಗಂಟೆ ನಾನು ಕೂತ್ಕೊಂಡಿದ್ದೆ. ಕೂತ್ಕೊಂಡಿರುವಷ್ಟರಲ್ಲಿ ಆಂಟಿ ಕೂಡ ಬಂದರು. ಆಂಟಿ ಬಂದಾದಮೇಲೆ ಸರಿ ಸಾಂಬಾರಿಗೆ ಅಂದ್ಬಿಟ್ಟು ನಾನು ಇವತ್ತು ಪಾಲಕ್ ದಾಲ್ ಮಾಡೋಣ ಅಂದ್ಬಿಟ್ಟು, ಪ್ರತಿದಿನವೂ ಅಷ್ಟೇ ಯಾವ್ದಾನ ಒಂದು ಸೊಪ್ಪನ್ನ ಯೂಸ್ ಮಾಡಿದೆ ಅಂದರೆ ಅದು ತಿಂಡಿಗನಾಗಲಿ ಅಡುಗೆಗನಾಗಲಿ ಎರಡಕ್ಕೂ ಯೂಸ್ ಆಗಬೇಕು, ಆ ಥರ ಮಾಡ್ಕೊಳ್ತೀನಿ. ಇವಾಗ ತಿಂಡಿಗೆ ಪಾಲಕ್ ಪಲಾವ್ ಮಾಡಿದ್ದೆ, ಈಗ ಸಾಂಬಾರು ಬಂದು ಪಾಲಕ್ ಹಾಕಿ ದಾಲ್ ಮಾಡೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ತುಂಬ ರೆಸಿಪಿ ತೋರಿಸ್ಬಿಟ್ಟಿದ್ದೀನಿ, ಅದಕ್ಕೆ ಇದನ್ನು ತೋರಿಸ್ಲಿಕ್ಕೆ ಹೋಗಿಲ್ಲ. ಏನಪ್ಪ ನಾರ್ಮಲಾಗಿ ಅಂದರೆ ಬೇಳೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ ಎಲ್ಲ ಬೇಯಿಸಿಟ್ಕೊಂಡಿದ್ದೀನಿ. ಆನಂತರ ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಹಾಕಿ ಒಗ್ಗರಣೆ ಮಾಡಿಕೊಂಡು, ಹಾಗೆ ಪಾಲಕ್ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆದ ನಂತರ ಈ ಮ ಬೇಳೆ ಎಲ್ಲ ಬೇಯಿಸಿರ್ತೀವಲ್ಲ ಅದು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಮುಗೀತು, ಸಾಂಬಾರು ಕೂಡ ರೆಡಿಯಾಗೋಯ್ತು.
ಈಗ ಟೈಮ್ ಬಂದು ಒಂಬತ್ತು ಮುಕ್ಕಾಲಾಗಿದೆ. ಏನು ಮಾಡೋದು ಅಂತ ಗೊತ್ತಾಗ್ದಿರ ಈಗ ಹಪ್ಪಳ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನೊಂದೇನಪ್ಪ ಅಂದರೆ ನನಗೆ ಟಿ ವಿ ನೋಡೋಕೆ ಅಷ್ಟು ಇಷ್ಟ ಆಗಲ್ಲ. ಇನ್ನು ಮೊಬೈಲಲ್ಲಿ ಏನು ನೋಡೋದು, ನನ್ನ ವೀಡಿಯೋಸ್ನೇ ಎಷ್ಟೋ ಸಲ ಅಪ್ಲೋಡ್ ಮಾಡಿ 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 ಮೊಬೈಲ್ ನೋಡೋ ಇಂಟ್ರೆಸ್ಟೇ ಹೊರ್ಟೋಗ್ಬಿಟ್ಟಿದೆ. ಅದಕ್ಕೋಸ್ಕರ ಏನಾನ ಈ ಥರ ಚಿಕ್ಕ ಪುಟ್ಟ ರೆಸಿಪಿಗಳು ಮಾಡ್ತಾಯಿದ್ರೆ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಇವತ್ತು ಮಾಡ್ತಾಯಿದ್ದೀನಿ. ಈಗ ಏನು ಮಾಡ್ತಾಯಿದ್ದೀನಿ ಹಪ್ಪಳಕ್ಕೆ ಅಂದರೆ ಎರಡು ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ. ನಾವು ಉಪ್ಪಿಟ್ಟು ಮಾಡ್ತೀವಲ್ಲ ಅದೇ ರವೆಗೆ, ಆ ರವೆಗೆ ಎರಡು ಸ್ಪೂನಷ್ಟು, ದೊಡ್ಡ ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾವು ಎರಡು ಕಪ್ಪಷ್ಟು ರವೆಗೆ ನಾಲ್ಕು ಲೋಟ ಕಪ್ಪಷ್ಟು ನೀರು ಹಾಕ್ಕೊಳ್ಬೇಕಾಗುತ್ತೆ. ನಾನು ಒಂದು ಎರಡು ಎರಡೂವರೆ ಕಪ್ಪಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ರುಬ್ಬಿದ ನಂತರ ರವೆ ಅಲ್ವಾ ನೀರನ್ನ ಅಬ್ಸರ್ವ್ ಮಾಡುತ್ತೆ, ಅದಕ್ಕೆ ರುಬ್ಬ ಆದಮೇಲೂ ಮತ್ತೆ ಇನ್ನೊಂದು ಕಪ್ಪಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೇ ಒಣಮೆಣ್ಸಿನ್ಕಾಯಿ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಆನಂತರ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ, ಇದು ಯಾವುದೇ ಥರ ಕಷ್ಟ ಅನಿಸಲ್ಲ. ಹಪ್ಪಳ ಒತ್ತಬೇಕು ಅನ್ನೋಂಗಿಲ್ಲ, ಇಲ್ಲ ಏನದು ಹಿಟ್ಟು ಕಲಿಸ್ಬೇಕು ಅನ್ನೋಂಗಿಲ್ಲ, ಏನೂ ಇಲ್ಲ. ಈ ಥರ ಕನ್ಸಿಸ್ಟೆನ್ಸಿಗೆ ಬಂದರೆ ಈ ಏನಂತಾರೆ ಹಪ್ಪಳ ಮಾಡೋ ಹಿಟ್ಟು ರೆಡಿ ಆಯಿತು ಅಂತ. ಆನಂತರ ಒಂದು ಬಾಣಲಿ, ಒಂದು ಪ್ಯಾನ್ ಯಾವುದಿರುತ್ತೋ ಅದು, ಅದರಲ್ಲಿ ನೀರು ಹಾಕ್ಬಿಟ್ಟು ಈ ಥರ ಮುಚ್ಚಿಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ, ಅಂದರೆ ತಣ್ಣೀರೇನೆ, ಬಿಸಿನೀರೇನಲ್ಲ. ಇಟ್ಕೊಂಡಿದ ನಂತರ ಈ ಥರ ಈ ಥರ ಪ್ಲೇಟ್ಗಳಂತೂ ಮನೇಲಿ ಇದ್ದೇ ಇರುತ್ತೆ. ಒಂದು ಅಳತೆ ಪ್ಲೇಟ್ ಯಾವುದಾದ್ರೂ ಪರವಾಗಿಲ್ಲ, ಆ ಥರ ತೊಗೊಂಡು ಈಗ ಇದಕ್ಕೆ ನಾನು ಒಂದೂವರೆ ಸ್ಪೂನಷ್ಟು ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟು ಹಾಕ್ಕೊಂಡು ಕ್ಲೀನಾಗಿ ಈ ಥರ ತೆಳುವಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ನನ್ನ ಹತ್ರ ತುಂಬ ಚಿಕ್ಕದಾಗಿದೆ ಒಳಗಡೆ ಅಗಲ, ಕೆಲವೊಬ್ಬರು ತುಂಬ ಸ್ವಲ್ಪ ಅಗಲ ಇದ್ದರೆ ಇನ್ನೂ ತುಂಬ ಚೆನ್ನಾಗಿ ತೆಳುವಾಗಿ ಬರುತ್ತೆ. ಈಗ ಈ ಪ್ಲೇಟ್ನ ಇಟ್ಬಿಟ್ಟು ಬರೀ ಹತ್ತು ಸೆಕೆಂಡ್ ಅಷ್ಟೇ ಇನ್ನೊಂದು ಪ್ಲೇಟಿಗೆ ಹಿಟ್ಟು ಹಾಕೊಳ್ಳೋ ಅಷ್ಟರಲ್ಲಿ ಆ ಕಡೆ ಹಿಟ್ಟು ಕೂಡ ಬೆಂದೋಗ್ಬಿಟ್ಟಿರುತ್ತೆ ಅಷ್ಟೇ, ಟಕ್ ಟಕ್ ಅಂತ ಆಗೋಗ್ಬಿಡುತ್ತೆ. ಇದಕ್ಕೆ ಯಾರೂ ಸಹಾಯನೂ ಬೇಡ, ಒಬ್ಬರೇ ಸಹ ಮಾಡ್ಕೊಬೋದು ಸಹಾಯ ಇಲ್ದಿರಾನೆ. ಈಗ ನೋಡಿ ಹತ್ತು ಸೆಕೆಂಡ್ ಆದ ನಂತರ ಈ ಪ್ಲೇಟ್ನ ಎತ್ತಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಮತ್ತು ಇನ್ನೊಂದು ಪ್ಲೇಟ್ ಇಟ್ಬಿಟ್ಟು ಈಗ ಬೆಂದಿರುತ್ತಲ್ಲ ಆ ಪ್ಲೇಟ್ನ ಈ ಕಡೆ ಒಂದು ಬೌಲಲ್ಲಿ ತಣ್ಣೀರು ಇಟ್ಕೊಂಡಿದ್ನಲ್ಲ ಅದರಲ್ಲಿ ಮುಳುಗಿಸ್ತಾ ಇದ್ದೀನಿ. ಇದರಲ್ಲೂ ಅಷ್ಟೇ ಒಂದೇ ಒಂದು ಸೆಕೆಂಡ್ ಅಷ್ಟೇ ಇಟ್ಟು ಈ ಥರ ಚಾಕು ಸಹಾಯದಿಂದ ಸುತ್ತಲೂ ಈ ಥರ ಓಪನ್ ಮಾಡ್ಕೊಳ್ಬೇಕು. ಈಸಿಯಾಗಿ, ತುಂಬ ಈಸಿಯಾಗಿ ಬರುತ್ತೆ ಹಪ್ಪಳಗಳು. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ, ಈಗ ರವೆ ಅಂದರೆ ತುಂಬ ಒಳ್ಳೆಯದು. ಎಂಥ ಟೈಮಲ್ಲೂ ರವೆಯಲ್ಲಿ ಏನೇ ಮಾಡ್ಕೊಂಡು ತಿಂದರೂ ತುಂಬ ಹೆಲ್ತ್ಗೆ ಒಳ್ಳೆಯದು. ಅದರಲ್ಲಿ ಹಪ್ಪಳ ಮಾಡ್ಕೊಂಡು ತಿಂದರೆ ಎಷ್ಟು ಒಲ್ ಒಳ್ಳೆಯದಲ್ವ. ಯಾವುದೇ ಥರ ಸೋಡಾ ಏನೇನು ಆ್ಯಡ್ ಮಾಡಿಲ್ಲ, ಇಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ಪ್ರತಿಯೊಂದು ಹಪ್ಪಳನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಈ ಥರ ನೀರಿಗೆ ಹಾಕಿ ತೋರಿಸ್ತಾ ಇರೋದೇನಕ್ಕೆ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ, ಕಲರ್ಫುಲ್ಲಾಗಿತ್ತು ಅದಕ್ಕೋಸ್ಕರ. ಆಮೇಲೆ ಪ್ರತಿ ಸಲನೂ ಹಾಕಿದ ನಂತರ ಕ್ಲೀನಾಗಿ ಪ್ಲೇಟ್ನ ಒರೆಸ್ಕೊಳ್ಳಿ, ನೀರೇನು ಜಾಸ್ತಿ ಇಟ್ಕೊಳ್ಳೋಕೆ ಹೋಗ್ಬಿಡಿ, ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೆಯೇ ಅವಾಗ ಅವಾಗ ಒಂದು ಐದಾರು ಸಲ ಬೇಯಿಸ್ಕೊಂಡಿದ ನಂತರ ಪ್ಲೇಟ್ನ ಒಂದು ಸಲ ಕ್ಲೀನಾಗಿ ಹಿಟ್ಟೆಲ್ಲ ಮೆತ್ತಿದರೆ ಕ್ಲೀನಾಗಿ ತೆಕ್ಕೊಂಬಿಡಿ ಅಷ್ಟೇ. ಇಷ್ಟೇ, ಇದ್ರದ್ದು ಯಾವುದೇ ಥರ ರಿಸ್ಕ್ ಇಲ್ಲ. ಎಷ್ಟು ಪಟ ಪಟ ಅಂತ ಬೇಯುತ್ತೆ ಗೊತ್ತಾ? ಈ ಕಡೆ ಹಾಕೋಷ್ಟರಲ್ಲಿ ಆ ಕಡೆ ನೀರಿಗೆ ಹಾಕೋಷ್ಟರಲ್ಲಿ ಆ ಕಡೆ ಹಿಟ್ಟು ಬೆಂದಿರುತ್ತೆ ಆ ಥರ. ಈಗ ಇದನ್ನೆಲ್ಲ ಮಾಡಿಟ್ಕೊಂಡು ಚೆನ್ನಾಗಿ ಬಿಸಿಲಲ್ಲಿ ಒಂದು ಐದರಿಂದ ಆರು ಅವರ್ ಒಣಗಿಸ್ಕೊಂಡ್ರೆ ಆಯಿತು. ಎಷ್ಟು ಟೇಸ್ಟಿಯಾಗಿ ಬಂದಿತ್ತು ಅಂದರೆ ನಾನು ಅಂದ್ಕೊಂಡೆ ಇಷ್ಟೆಲ್ಲ ಈಸಿಯಾಗಿರೋದು ಟೇಸ್ಟಿಯಾಗಿರುತ್ತಾ ಅಂತ, ಬಟ್ ಟೇಸ್ಟಿ ಮಾತ್ರ ಸಖತ್ತಾಗಿತ್ತು. ಒಂದ್ಸಲ ಟ್ರೈ ಮಾಡಿ. ನೀವೇನು ಎರಡು ಲೋಟ ಬೇಡ, ಒಂದು ಚಿಕ್ಕ ಲೋಟದಲ್ಲಿ ತಗೊಂಡು ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಹೊರಗಡೆ ತಗೊಳ್ಳೋದ್ರಿಂದ ತಗೊಳ್ಳೋದಕ್ಕಿಂತನೂ ಟೇಸ್ಟಿಯಾಗಿರುತ್ತೆ. ಈಗ ಇದನ್ನೆಲ್ಲ ಮಾಡಿ ಇಟ್ಟು ಮತ್ತೆ ಸಂಜೆ ಮೇಲೆ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಹಪ್ಪಳ ಬಿಸಿಲಲ್ಲಿ ಒಣಗಿ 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 ಯಾವ ಥರ ಆಗಿರುತ್ತೆ ಅಂತ. ಏನು ಪೇಪರಿಂದ ಕೀಳಬೇಕು ಅನ್ನೋದೇನೂ ಇಲ್ಲ, ಅದೇ ಎಷ್ಟು ಚೆನ್ನಾಗಿ ಎದ್ದೊಳ್ತಾ ಇರುತ್ತೆ ಗೊತ್ತಾ? ನೋಡಿ ಈ ಥರ ಬೆಂದಿದೆ. ನಾನೊಂದು ಆರೂವರೆ ಮೇಲೆ ತೋರಿಸ್ತಾ ಇರೋದು ನಿಮಗೆ. ಎಷ್ಟು ಚೆನ್ನಾಗಿ ಹಪ್ಪಳ ಆಗಿತ್ತು ಅಂದರೆ ಕಲರ್ಫುಲ್ ಆಗಿತ್ತು. ಹಾಗೆ ಕೂಡ ಎಣ್ಣೆಗೂ ಹಾಕಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ. ನೋಡಿ, ಎಣ್ಣೆಗೆ ಹಾಕಿದ ತಕ್ಷಣ ಹಾಗೆ ಹೂವು ಅರಳಂಗೆ ಅರಳ್ತಾ ಇದೆ. ಯಾವುದೇ ಥರ ಸೋಡಾನೂ ಆ್ಯಡ್ ಮಾಡಿಲ್ಲ ನಾನು, ಅಷ್ಟು ಚೆನ್ನಾಗಿ ಅಗಲವಾಗಿ ಆಗ್ತಾಯಿದೆ. ತುಂಬ ಚೆನ್ನಾಗಿತ್ತು, ಕ್ರಿಸ್ಪಿಯಾಗಿ. ಟೇಸ್ಟ್ ಮಾತ್ರ ಅಕ್ಕಿ ಹಪ್ಪಳಗಿನ ಡಬಲ್ ಟೇಸ್ಟಿಯಾಗಿತ್ತು. ಒಂದ್ಸಲ ಟ್ರೈ ಮಾಡಿ. ನನ್ನ ನಮ್ಮ ಮನೇಲಂತೂ ಮಾಡ್ತಾ ಮಾಡ್ತಾನೆ ಒಂದು ನಾಲ್ಕೈದು ತಿನ್ಕೊಂಬಿಟ್ರು ಹುಡುಗರು, ಅಷ್ಟು ಚೆನ್ನಾಗಿತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತುಂಬ ಜನ ಸ್ವಲ್ಪ ಲೆಂತಿ ವಿಡಿಯೋ ಹಾಕಿ ಅಂತ ಇದ್ರಿ, ಅದಕ್ಕೆ ಇಷ್ಟು ದೊಡ್ಡ ಲೆಂತಿ ವಿಡಿಯೋ ಹಾಕಿದ್ದೀನಿ. ಎಲ್ಲೂ ಬೇಜಾರಾಗ್ದಿರ ಇದ್ದರೆ ಇದೇ ಥರ ಹಾಕ್ತೀನಿ, ಕಮೆಂಟ್ ಮಾಡಿ. ಎಲ್ಲನ ಬೋರ್ ಹೊಡೀತು ಇನ್ನೂ ಸ್ವಲ್ಪ ಕಮ್ಮಿ ಮಾಡಿ ವಿಡಿಯೋ ಅಂದರೆ ಕಮ್ಮಿ ಕೂಡ ಮಾಡ್ತೀನಿ. ಓಕೆ, ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.